ಇಲ್ಲಿ ಏನ್ ವೀರಭದ್ರೇಶ್ವರಿಗೆ ಇದೇ ನೀರ್ ತಗೊಂಡು ಅಭಿಷೇಕ ಮಾಡ್ತಾರ ನೋಡ್ರಿ. ದೇವರ ಪೂಜೆಗಾಗಿ ನೋಡ್ರಿ. ಎಲ್ಲೆಲ್ಲಿ ಹೋಗ್ತೀವಿ ಅಂದ್ರೆ ಅಲ್ಲೆಲ್ಲ ಬರಕತ್ತದ ನೋಡ್ರಿ.
ಅಲ್ಲೆಲ್ಲ ಬರಕತ್ತದ ಯಾಕಂದ್ರೆ
ಬಾ ಬಾವಿ ಒಳಗ ಕೈಕಾಲು ತೊಳ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಆ ನೋಡ್ರಿ, ಆಗಿನ ಕಾಲದ ಬಾವಿ ಇನ್ನು ಇದು ಏನ್ ಸಿಂಬಲ್ ನೋಡ್ತೀವಲ್ರಿ ನಾವು, ಇದು ಏನು ಎಂಟ್ರೆನ್ಸಿಗೆ ಈ ಮೂರು ಗೋಪುರಗಳಿದ್ವು ಅಂದ್ರೆ ಕಲ್ಯಾಣ
ಐತೆ ಇದು ಫಿಕ್ಸ್ ಅವ್ರದ್ದೇ. ವೀರಭದ್ರೇಶ್ವರ ದೇವಸ್ಥಾನ.
ಚಿಣಮಗೇರಾ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ Mister and Missus Sanchari YouTube ಚಾನಲ್ಗೆ ಸ್ವಾಗತ. ನಾವು ನೋಡ್ರಿ ಇವತ್ತು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಚಿಣಮಗೇರಾ ಶ್ರೀ ಕ್ಷೇತ್ರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದೀವ್ರಿ. ಆ ಈ ದೇವಸ್ಥಾನ ಅತಿ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿಯೇ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ. ಒಳಗಡೆ ಹೋಗಿ ದೇವರ ದರ್ಶನ ತಗೊಂಡು ಈ ದೇವಸ್ಥಾನ ಇನ್ನೂ ಯಾವ ತರ ಅದ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಒಳಗೆ ಹೋಗೋಣ. ವೀರಭದ್ರೇಶ್ವರ ದೇವಸ್ಥಾನದ ಎದುರುಗಡೆ ಒಂದು ಪುಷ್ಕರಣಿ ಸಿಗುತ್ರಿ ನಮ್ಗ. ಇಲ್ಲಿ ಈ ಬಾವಿ ಒಳಗ ಕೈಕಾಲು ತೊಳ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಆ ನೋಡ್ರಿ, ಆಗಿನ ಕಾಲದ ಬಾವಿ ಇನ್ನು ಎಷ್ಟು ಸುಂದರವಾಗಿ ಅದ ನೋಡ್ರಿ. ಆ ಕಡೆ ಈ ಕಡೆ ನೋಡ್ಬೋದು ಕಮಾನ್ಗಳ ಆಕಾರದಾಗ. ಇದೇನು ಮೇ ಬಿ ಡ್ರೆಸ್ ಚೇಂಜ್ ಮಾಡ್ಕೋಕಂತ ಮಾಡಿರ್ಬೋದೇನೋ. ಆ, ಈ ಕಡೆ ಮತ್ತೆ ಆ ಕಡೆ. ಆಮೇಲೆ ಅಲ್ಲಿ ನೋಡ್ಬೋದು ನೀವು ಕಲ್ಲಿನ ಸ್ಟೆಪ್ಸ್ನು ಅದಾವ, ಅಲ್ಲೊಂದ್ ಅಲ್ಲೊಂದ್ ಹತ್ತಕ. ಆ ತುಂಬಾ ಸುಂದರವಾದ ಬಾವಿ ನೋಡ್ರಿ. ಈಗೂನು ಅಷ್ಟೇ ಚೆನ್ನಾಗದ ನೋಡ್ರಿ. ಎಲ್ಲಿ ಒಂದು ಕಲ್ಲುನ ಆ ಕಡೆ ಈ ಕಡೆ ಅಗ್ಲಾಡಿಲ್ಲ ನೋಡ್ರಿ. ಬನ್ನಿ ನಾವು ಕೈಕಾಲು ತೊಳ್ಕೊಂಡು ದೇವ್ರ ದರ್ಶನ ತಗೊಳ್ಕೊಳಕ್ ಹೋಗೋಣ. ಎಂಟ್ರೆನ್ಸಿಗೆ ಬಂದ ತಕ್ಷಣ ನಮ್ಗ ಈ ದೇವಸ್ಥಾನದ ಎರಡು ಕಡೆ ಆ ದ್ವೀಪ ಸ್ತಂಭಗಳದಾವ ನೋಡ್ರಿ. ಮ್ಯಾಲ ಹತ್ತಿ ದೀಪಗಳನ್ನ ಹಚ್ತಾರ ಕಾರ್ತಿಕ ಮಾಸದಲ್ಲಿ, ವಿಶೇಷ ದಿನಗಳಲ್ಲಿ. ಚೆನ್ನಾಗದ ನೋಡ್ರಿ. ಹೊರಗ್ ತೇರದ ಈ ತರ ಅದ ನೋಡ್ರಿ ಗ್ರೌಂಡು. ಆ ಕಡೆ ಪುಷ್ಕರಣಿ. ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಆದಾಗ ಈ ತರ ಸಿಗುತ್ತೆ ನೋಡ್ರಿ ನಮ್ಗ ಒಂದು ಹೊರಾಂಗಣ, ದ್ವಾರ ಬಾಗಿಲು, ವೀರಭದ್ರೇಶ್ವರ ದೇವಸ್ಥಾನ ಸುಕ್ಷೇತ್ರ ಚಿಣಮಗೇರಾ. ಹಳೆಯ ಕಾಲದ ದೇವಸ್ಥಾನ ನೋಡ್ರಿ. ದ್ವಾರ ಬಾಗಿಲು ನೋಡಿರ್ಬೋದು, ಸ್ವಲ್ಪ ಚಿಕ್ಕದಾಗ್ಯದ ನೋಡ್ರಿ. ದೇವಸ್ಥಾನಕ್ಕೆ ಎಲ್ಲರೂ ಬಗ್ಗೆ ಹೋಗ್ಬೇಕನ್ನೋ ದೃಷ್ಟಿಲಿಂದ. ದೇವಸ್ಥಾನದ ಕಾರ್ಯಾಲಯ ಆಫೀಸ್ ರೂಮ್ ಆ ಕಡೆ ಅದ ನೋಡ್ರಿ. ಇಲ್ಲೇನಾದ್ರೂ ವಿಶೇಷ ಪೂಜೆ ಮಾಡ್ಸೋರು ಹಂಗೇನಾನಿದ್ರೆ ಇಲ್ಲಿ ಬಂದು ವಿಚಾರಿಸ್ಬೋದು. ಆ ಕಡೆ ಅನ್ನ ದಾಸೋಹದ. ಫಸ್ಟು ವೀರಭದ್ರೇಶ್ವರ ದರ್ಶನ ತಗೊಂಡು ಆಮೇಲೆ ಭದ್ರಮಹಾಕಾಳಿ ದೇವಸ್ಥಾನಕ್ಕೆ ಹೋಗೋಣ, ಕಾಳಮ್ಮ ದೇವಿ.
ಅರ್ಚನೆ ಮಾಡ್ತೀರೇನಂತ ಮಂಗಳಾರತಿ.
ಗಡ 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 ಅಡುಗಿಸೋ ಭದ್ರ, ಗುಡು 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 ಹುಡುಗುವ ರುದ್ರ, ಡಮ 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 ಮರುಗ ಭದ್ರ.
ಚಿಣಮಗೇರ ನೋಡ್ರಿ, ಶಿವನ ಅವತಾರ. ದಕ್ಷಬ್ರಹ್ಮನು ಯಾಗ ಮಾಡುವಾಗ ಹುಟ್ಟಿದಂತಹ ಶಿವನ ತದ್ರೂಪಿಯಾಗಿರ್ತಕ್ಕಂಥ ವೀರಭದ್ರ.
ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಶಿವ ವಿಶ್ವೈಕಪಾಲಾಯ ಮಂಗಲಂ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್ ಶ್ರೀ ಭದ್ರಕಾಳಿ ಮಹಾರಾಜ್ ಕಿ ಜೈ.
ಪಾರ್ವತಿ ಪತೀಶ್ವರ ಮಹಾದೇವ್ ಜೈ. ಅಂದ್ರೆ ಇದು ಚಿಣಮಗೇರ ವೀರಭದ್ರ ದೇವಸ್ಥಾನದಲ್ಲಿರ್ತಕ್ಕಂತಹ ಭದ್ರ ಮಹಾಕಾಳಿ ಅಮ್ಮನವರ ಸನ್ನಿಧಿ ನೋಡ್ರಿ. ನೋಡ್ರಿ, ಈ ತರ ಅದ ನೋಡ್ರಿ ದೇವಸ್ಥಾನ. ಒಳಗ ಗರ್ಭಗುಡಿ, ಅಲ್ಲಿ ಹೊರಗೆ ಏನ್ ಕಾಣಿಸುತ್ತಲ್ರಿ ಅದು ಎಂಟ್ರೆನ್ಸ್ ಗೋಪುರ ನೋಡ್ರಿ. ತುಂಬಾ ದೊಡ್ಡದದ ನೋಡ್ರಿ, ಪುರಾತನ ದೇವಸ್ಥಾನ, ಚೆನ್ನಾಗದ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡ್ರಿ.
लेकिन ये साला कर क्या रहा है यहाँ पे?
ವೀರಭದ್ರ ದೇವರಿಗೆ ಏನು ಅಭಿಷೇಕ ಮಾಡ್ತಾರಲ್ರಿ, ಆ ಅಭಿಷೇಕದ ನೀರು ಇಲ್ಲಿ ಬಸವಣ್ಣನ ಮುಖಾಂತರ ಹೊರಗೆ ಬರುತ್ತೆ ನೋಡ್ರಿ. ಈ ಥರ ಸಿಸ್ಟಮ್ ಮಾಡ್ಯಾರ ಇಲ್ಲಿ. ಮರೇನು ಸುತ್ತಲೂ ಯಾವ ಥರ ಅದ. ಆಮೇಲೆ ಇಲ್ಲಿ ಚಾಲುಕ್ಯರ ಕಾಲದ ಒಂದು ದೇವಸ್ಥಾನನೂ ಅದ, ಅದನ್ನು ತೋರಿಸ್ತೀನಿ ನೋಡ್ರಿ ಯಾವ ಥರ ಆರ್ಕಿಟೆಕ್ಚರ್ ಅದ ಇಲ್ಲಿ. ರೈಟಾ? ಕಲ್ಯಾಣ ಚಾಲುಕ್ಯರ ಕಾಲದ ಒಂದು ಹಳೆಯ ಶಿವಲಿಂಗ ದೇವಸ್ಥಾನ ಅದ ರೀ. ಇದು ವೀರಭದ್ರೇಶ್ವರ ದೇವಸ್ಥಾನದ ಟೆಂಪಲ್ ಒಳಗಡೆನೆ ಅದ. ಈ ಭಾಗದಾಗ ಕಲ್ಯಾಣ ಚಾಲುಕ್ಯರು ಯಾವ ಥರ ಆಳ್ವಿಕೆ ಮಾಡಿದ್ರು, ಯಾವ ಥರ ಗತವೈಭವದಿಂದ ಮೆರೆದ್ರು ಅನ್ನೋದಕ್ಕೆ ಇಲ್ಲಿ ಸುಮಾರು ಒಂದು ಎರಡು ಮೂರು ಗ್ರಾಮ ದಾಟ್ತಿದ ತಕ್ಷಣ ಒಂದೊಂದು ಶಿವಲಿಂಗೇಶ್ವರ ದೇವಸ್ಥಾನಗಳು ಕಾಣಿಸ್ತಾವ. ಗೊಬ್ಬೂರು ಬಿ ಒಳಗೂ ನಾನು ಮಾಡಿ ತೋರಿಸಿನಿ ಆಲ್ರೆಡಿ ನಿಮ್ಗೆ. ಇದು ನೆಕ್ಸ್ಟ್ ನೋಡಕತ್ತೀವಿ. ಇನ್ನೂ ಈ ಥರ ಸಾಕಷ್ಟು ದೇವಸ್ಥಾನ ಅದಾವಂತ ಇಲ್ಲಿ ಸಾಧ್ಯ ಆದರೆ ಇನ್ನೂ ಎಲ್ಲೆಲ್ಲಿ ಶಾಸನಗಳವ ಅವನ್ನ ಹುಡ್ಕೊಂಡೋಗಿ ವಿಡಿಯೋ ಮಾಡ್ತೀನಿ. ಸೇಮ್ ಆರ್ಕಿಟೆಕ್ಚರ್ ನೋಡ್ಬೋದು ಕಲ್ಯಾಣ ಚಾಲುಕ್ಯರ ದೇವಸ್ಥಾನದಾಗ. ಬರೀ ಒಳಗ ಅಲ್ಲೇನು ಗೊಬ್ಬರೊಳಗೆ ನಾನು ತೋರಿಸಿದ್ನಲ್ರಿ ತ್ರಿಕುಟೇಶ್ವರ ದೇವಸ್ಥಾನ ಅಂತ, ಇಲ್ಲಿನೂ ಸಹ ಮೂರು ಶಿವಲಿಂಗಗಳದಾವ ನೋಡ್ರಿ. ಸೇಮ್ ಅದೇ ಥರ ಅದ ನೋಡ್ರಿ. ನೋಡ್ರಿ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗದ ನೋಡ್ರಿ.
ಅದ್ರಲ್ಲಿ ಮ್ಯಾಚ್ ಚೇಂಜ್ ಮಾಡ್ಯಾರಲ್ಲ ಇಲ್ಲಿ ಬಂದು.
ಆ ಇಲ್ಲಿ ಕೊಸರಿ ಕಲೆ ಅದ, ಇಲ್ಲಿ ಒಂದೇ ತೋಳ ಅದ. ಆ ಕಡೆ ಈ ಕಡೆ ನಾಟ್ಯ ರಾಣಿಯರು ಅದಾರ ತೋರಿ. ಮ್ಯಾಲೆ ನೋಡ್ರಿ ಈಗ, ವಾವ್ ಎಷ್ಟು ವಂಡರ್ ಅದ ನೋಡ್ರಿ ಕಲ್ಲಿನ ಕೆತ್ತನೆ. ಇಲ್ಲಿ ವೀರಭದ್ರೇಶ್ವರದು, ನಾಟ್ಯ ರಾಣಿಯರದು ಎಲ್ಲ ಚಿತ್ರ ಹಾಕ್ಯಾರ ನೋಡ್ರಿ. ನೋಡ್ರಿ ಕಲ್ಲಿನ ಕಂಬಗಳು ಯಾವ ಥರ ಅದಾವ. ಆ ಕಡೆ ಈ ಕಡೆ ನಾಟ್ಯ ರಾಣಿಯರು. ಮತ್ತು ಒಳಗೆ ಇನ್ನೊಂದು ಗರ್ಭಗುಡಿಗೆ ಹೋಗಕ್ಕೆ ಇನ್ನೊಂದು ಬಾಗಿಲದ ನೋಡ್ರಿ ಇಲ್ಲಿ. ನೋಡ್ರಿ ಯಾವ ಥರ ಅದ ರೀ. ಆ ಕಡೆ ಈ ಕಡೆ ವೀರಗಲ್ಲು ಸೇಮ್.
ಹಾಂ, ಇಲ್ಲೇ ಐತೆ ನೋಡಿ ಆರ್ಕಿಟೆಕ್ಚರ್.
ಇದು ಏನು ಸಿಂಬಲ್ ನೋಡ್ತೀವಲ್ರಿ ನಾವು, ಇದು ಏನು ಎಂಟ್ರೆನ್ಸಿಗೆ ಈ ಮೂರು ಗೋಪುರಗಳಿದ್ವು ಅಂದ್ರೆ ಕಲ್ಯಾಣ ಚಾಲುಕ್ಯರದೇ ಅನ್ಸುತ್ತೆ ನೋಡ್ರಿ ನನ್ಗೆ ಅನ್ಸಿದ ಮಟ್ಟಿಗೆ.
ಇದು ಫಿಕ್ಸ್ ಅವ್ರದ್ದೇ.
ಆ ಕಡೆ ಈ ಕಡೆ ಎರಡು ಎರಡು ಸಿಂಹಗಳು ಸ್ವಾಗತ ಮಾಡ್ತಾವ.
ಎಲ್ಲೆಲ್ಲ ಅನ್ಸೋದೇನು ಅವ್ರದ್ದೇ ಅದು. ಇಲ್ಲ, ಅವ್ರು ಫಿಕ್ಸ್ ಕಲ್ಯಾಣ ಕಲ್ಯಾಣ ಅಂತ ಒಂದು ಮೂರು ಅಕ್ಷರ ಐತಲ್ಲ, ಅದಕ್ಕೆ ಅವರು ಕಲ್ಯಾಣ ಕಲ್ಯಾಣ.
ಫಿಕ್ಸ್ ನೋಡ್ರಿ ಕಲ್ಯಾಣ ಹಂಗಲ್ಲ ರೀ, ಕಲ್ಯಾಣ ಚಾಲುಕ್ಯರ ಕಾಲದ ಒಂದು ಅವರು ಸಾಂಕೇತಿಕವಾಗಿ ಅವರು ಒಂದು ಶೈಲಿಯಲ್ಲಿ ಕಲ್ಯಾಣ ಚಾಲುಕ್ ಚಾಲುಕ್ಯ ಶೈಲಿ ಇದೆ ಎಲ್ಲ ಕಟ್ಟಡ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣ ಮಾಡ್ಯಾರ ನೋಡ್ರಿ.
ಇಲ್ಲ, ಅವ್ರದ್ದು ಮಾರ್ಕ್ ಅದು ಒಂದು ಈಗ ಇದಂತಾರಲ್ಲ ಲೋಗೋ. ಹಾಂ,
ಈ ಕಡೆ ಒಂದು ಶಿವಲಿಂಗ, ಒಂದು ಬಸವಣ್ಣ ಅದ ನೋಡ್ರಿ ದೇವಸ್ಥಾನದೊಳಗೆ. ಮತ್ತೆ ಆ ಕಡೆ ಇದು ಎಡ ನಕ್ಷತ್ರ ಆಕಾರದ ಛತ್ತ ನೋಡ್ಬೋದು ನಾವು ನವರಂಗದಲ್ಲಿ. ಬನ್ನಿ ಈ ಕಡೆ ಇದು ಬಲಗಡೆ ಇರ್ತಕ್ಕಂತಹ ಇನ್ನೊಂದು ದೇವಸ್ಥಾನ. ಈ ಕಡೆ ಇಲ್ಲಿನೂ ನೋಡ್ರಿ ಆರ್ಕಿಟೆಕ್ಚರ್ ಎಷ್ಟು ಸುಂದರವಾಗಿ ಅದ ನೋಡ್ರಿ. ಸೇಮ್ ಆ ಕಡೆ ಏನಿತ್ತಲ್ರಿ ಇಲ್ಲಿನೂ ಅದೇ ಥರ ಅದ ನೋಡ್ರಿ. ಅಂದರೆ ಗರ್ಭಗುಡಿಗೆ ಹೋಗ್ಬೇಕಾದ್ರೆ ಎರಡೆರಡು ದ್ವಾರಗಳದಾವ ನೋಡ್ರಿ. ಇದೊಂದು ವಿಶೇಷ ಅಂತ ಹೇಳ್ಬೋದು ನೋಡಿ. ಇಲ್ಲಿನೂ ಸಹ ವೀರಗಲ್ಲ ಥರ ಅದ. ಆಮೇಲೆ ಎಂಟ್ರೆನ್ಸು ಮ್ಯಾಲೆ ಮತ್ತೆ ಮೂರು ಗೋಪುರ ಈ ಥರ ಅದ ನೋಡ್ರಿ. ಸುಂದರ ದೇವಸ್ಥಾನ ಹಳೆಯ ಕಾಲದ್ದು, ಬಂದು ಭೇಟಿ ಕೊಡ್ರಿ. ಇಲ್ಲಿ ಒಂದು ಶಿವಲಿಂಗನ ಕಾಣಿಸ್ತದ್ರಿ. ಇದು ದೇವಸ್ಥಾನದ್ದೇನೋ ಒಳಾಂಗಣ ಬಂದ ತಕ್ಷಣ ಎದುರಿಗೆ ಕಾಣ್ತಕ್ಕಂಥ ಶಿವಲಿಂಗ ನೋಡ್ರಿ. ಸೇಮ್ ಇಲ್ಲಿನೂ ಅದೇ ಥರ ಆರ್ಕಿಟೆಕ್ಚರ್ ಕಾಣಿಸ್ಬೋ ಕಾಣ್ಬೋದು ನಾವು. ಎಷ್ಟು ಚೆನ್ನಾಗದ ನೋಡ್ರಿ. ಇದಕ್ಕೂ ಸಹ ಗರ್ಭಗುಡಿಗೆ ಹೋಗ್ಬೇಕಾದ್ರೆ ಎರಡು ಮಹಾದ್ವಾರಗಳದಾವ ನೋಡ್ರಿ. ಒಂದು ಆದ ತಕ್ಷಣ ಇನ್ನೊಂದು ಸ್ವಲ್ಪ ಪೂಜೆ ಮಾಡೋರಿಗೆ ಅವಕಾಶ ಮಾಡಿ ಕೊಟ್ಟಂಗೆ ಕಾಣಿಸುತ್ತೆ. ಇಲ್ಲಿ ಎಲ್ಲ ಪೂಜೆ ಸಾಮಾನು ಇಡಕ್ಕೆ ಅದಕ್ಕೆ. ಇಲ್ಲಿನೂ ಮ್ಯಾಲೆ ಮೂರು ಗೋಪುರ ಥರ ಇರೋದು ಆಕಾರ. ಕಲ್ಯಾಣ ಚಾಲುಕ್ಯರು ಒಂದೇ ಚಾಲುಕ್ಯ ಶೈಲಿಯಲ್ಲಿ ಈ ಥರ ಹಲವಾರು ದೇವಾಲಯಗಳನ್ನು ಈ ಭಾಗದಲ್ಲಿ ಕಲಬುರಗಿ ವಿಭಾಗದಲ್ಲಿ ಆ ಕೆತ್ತನೆ ಮಾಡ್ಸ್ಯಾರ ನೋಡ್ರಿ. ಸ್ಪೆಷಲಿ ಶಿವಲಿಂಗಗಳು ತ್ರಿಕೋಟೇಶ್ವರ ದೇವಾಲಯ ಇದು ಎರಡನೇದು ನೋಡ್ರಿ ನಾನು ನೋಡೋದು ನೋಡ್ರಿ. ಇಲ್ಲಿನೂ ಸಹ ಶಿವಲಿಂಗ ಅದ. ಇಲ್ಲಿನೂ ಸಹ ಎಡಗಡೆ ಪಾಣಿವಾಟಿ ಅದ ನೋಡ್ರಿ ದೇವ ದೇವರಿಗೆ.
ನಮ್ಮ ಶ್ರೀಮತಿ ಅವರು ಬೆಕ್ಕು ಯಾಕೋ ಫಾಲೋ ಅಲ್ಲೆಲ್ಲ ಬರಾಕತ್ತದ ಯಾಕನು.
ಆ ಬೆಕ್ಕು ನೋಡ್ರಿ ಎಲ್ಲೆಲ್ಲಿ ಹೋಗ್ತೀವಿ ಅಂದ್ರೆ ಅಲ್ಲೆಲ್ಲ ಬರಕತ್ತದ ನೋಡ್ರಿ. ಬಾ ಬಂತು ನೋಡ್ರಿ ಕರೆದ ತಕ್ಷಣ.
ಈ ಥರ ಅದ ನೋಡ್ರಿ ಅದ್ಭುತ ದೇವಾಲಯ, ಹಳೆಯ ಕಾಲದ್ದು. ಬಂದು ವಿಸಿಟ್ ಮಾಡ್ರಿ. ಅಗ್ನಿಕುಂಡ ನೋಡ್ರಿ ಇಲ್ಲಿ ಕಾಣಿಸ್ತದಲ್ಲ ನಮ್ಗೆ. ಇದು ವೀರಭದ್ರೇಶ್ವರ ಜಾತ್ರೆ ಒಳಗೆ ಅಗ್ನಿ ಪ್ರವೇಶ ಮಾಡ್ತಾರೆ. ಅಂದ್ರೆ ಅಗ್ಗಿ ತುಳಿಯೋದಂತೀವಿ ನಾವು ಉತ್ತರ ಕರ್ನಾಟಕದಾಗ. ಇಲ್ಲಿ ಎಲ್ಲ ಬೆಂಕಿ ಮಾಡಿ ಇದ್ರೊಳಗೆ ಬರ್ತಾರೆ ನೋಡ್ರಿ ಜನ. ಅಗ್ನಿಕುಂಡ ನೋಡ್ರಿ, ಹೋದ ತಿಂಗಳೇನೋ ಜಾತ್ರೆ ಇತ್ತಂತ ಅವಾಗ ಮಾಡಿರೋದು ಇದು.
ಹ್ಞೂ
ಭದ್ರಮಾಕಾಳಿ ಮತ್ತು ಅವರ ಅಕ್ಕ, ಅಂದರೆ ಇಬ್ಬರು ಅಕ್ಕ ತಂಗಿಯರ ದೇವಸ್ಥಾನ ಅದ ನೋಡ್ರಿ ಇಲ್ಲಿ. ದೇವಸ್ಥಾನದ ಒಳಗಡೆ ಈ ಥರ ನೆಲಮಾಳಿಗೆಯಿಂದ ಕೆಳಗಿಳಿದು ನೀರು ತಗೊಂಥದ್ದು ಒಂದು ಬಾವಿ ಅದ ನೋಡ್ರಿ. ಇಲ್ಲಿ ಏನು ವೀರಭದ್ರೇಶ್ವರಿಗೆ ಇದೇ ನೀರು ತಗೊಂಡು ಅಭಿಷೇಕ ಮಾಡ್ತಾರೆ ನೋಡ್ರಿ. ದೇವರ ಪೂಜೆಗಾಗಿ ಇರ್ತಕ್ಕಂಥ ಬಾವಿ ನೋಡ್ರಿ. ಫುಲ್ ನೋಡ್ಬೋದು, ಕೆಳಗ ನೆಲಮಾಡಿ ಒಳಗದ ನೋಡ್ರಿ ಇದು ಬಾವಿ ರೀ. ನೋಡ್ರಿ ಈ ಥರ ಅದ ನೋಡ್ರಿ ಬಾವಿ. ಕೆಳಗೆ ಒಳಗಿಳಿದು ತಗೋಬೇಕು. ನೆಲಮಾಡಿಯ ಬಾವಿ, ದೇವರ ಪೂಜೆಗೋಸ್ಕರ ಇರ್ತಕ್ಕಂಥ ಬಾವಿ.
ಇದು ಇರ್ಲಿ. ಇದು ಈ ಥರ ಇದೆ ನೋಡಿ.
ಎಷ್ಟು ದೊಡ್ಡದಿತ್ತಾಗ್ಯದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಚಿಣಮಗೇರ ವೀರಭದ್ರೇಶ್ವರ ದೇವಸ್ಥಾನ ಹಾಗೂ ಕಲ್ಯಾಣ ಚಾಲುಕ್ಯರ ಶಿವಲಿಂಗ ದೇವಸ್ಥಾನ, ಆಮೇಲೆ ನೆಲಮಾಳಿಗೆಯ ಬಾವಿ ಆಗಿರ್ಬೋದು. ಈ ಎಲ್ಲ ವಿಡಿಯೋ I hope ನಿಮ್ಗೆಲ್ಲರಿಗೂ ಇಷ್ಟ ಆಗ್ಯದ ಅಂತ ಅನ್ಕೊಂತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತಿರಲ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮುಂದೆ ಇನ್ನೂ ಯಾವ ಪ್ಲೇಸಿಗೆ ಹೋಗಿ ಮಾಡ್ಬೇಕನ್ನೋದನ್ನು ಸಹ ಕಮೆಂಟ್ ಮಾಡಿ. ನಾವಿದ್ದೀವಿ ಈಗ ಕಲಬುರಗಿಯಲ್ಲಿ. ನಿಮಗೆ ಗೊತ್ತಿದ್ದೇ ಆದ ಇನ್ನೂ ಹಲವಾರು ಕುತೂಹಲಕಾರ ದೇವಸ್ಥಾನ ಆಗಿರ್ಬೋದು, ಐತಿಹಾಸಿಕ ಸ್ಥಳಗಳನ್ನು ತೊಗೊಂಡು ಬರ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.